ಕಾಯುವ ನಾಡಿನ ನಾಯಕರಾದಂತಹ ಧೀಮಂತ ನಾಯಕರಾದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನವರು ಆಗಮಿಸಿದ್ದಾರೆ. ಮತ್ತಷ್ಟು ಮಗದಷ್ಟು ಅಭಿಮಾನದ ಚಪ್ಪಾಳೆಗಳನ್ನಿತ್ತು ಸ್ವಾಗತಿಸೋಣ ಪ್ರೀತಿಯ ಬಂಧುಗಳೇ.
ಮುಖ್ಯವಾಗಿರುವ ಸಂದೇಶವನ್ನ ಕೊಟ್ಟು ಹೋಗಿರುವಂತಹ ಸಂತ ಶ್ರೇಷ್ಠರು. ಆ ಸಂತ ಶ್ರೇಷ್ಠರನ್ನ ನಾವು ಇವತ್ತು ನೆನೆ
ಸಂಸ್ಕೃತಿ ಇಲಾಖೆ ಸಂತ ಶ್ರೇಷ್ಠ ಕನಕದಾಸರ ಜಯಂತಿ ಮತ್ತು ಕನಕಶ್ರೀ ಪ್ರಶಸ್ತಿ, ಕನಕ ಗೌರವ ಹಾಗೂ ಕನಕ ಯುವ ಪುರಸ್ಕಾರ ಪ್ರಶಸ್ತಿ ಪ್ರದಾನ.
ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರು ಸನ್ಮಾನ್ಯ ಶ್ರೀ ಶಿವರಾಜ್ ಎಸ್ ತಂಗಡಗಿ ಅವರಾದಂತಹ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರು, ಡಾಕ್ಟರ್ ನೀಲಪ್ಪ ಮೈಲಾರಪ್ಪ ಅಂಬಲಿ ಅವರು, ಡಾಕ್ಟರ್ ಎಚ್ ಎಸ್ ಮುರಳೀಧರ್ ಅವರು ಹಾಗೂ ಡಾಕ್ಟರ್ ಜಿ.
ಬದುಕುವ ಹಕ್ಕು, ಸ್ವಾಭಿಮಾನ, ಹೊಸ ಅರಿವು, ಆತ್ಮವಿಶ್ವಾಸವನ್ನು ತುಂಬಿದವರು ತಮ್ಮ ಕೃತಿಗಳ ಮುಖೇನ ಕನಕದಾಸರು. ಮುತ್ತು ಬಂದಿದೆ ಕೇರಿಗೆ ಜನರು ಕೇಳಿ ಭಕ್ತಿಯುಳ್ಳವರೆಲ್ಲ ಕಟ್ಟಿಕೊಳ್ಳಿ ಸೆರಗಿನಲ್ಲಿ. ಹೀಗೆ ತಮ್ಮನ್ನು ತಾವೇ ಸುಜ್ಞಾನಕ್ಕೆ ಒಡ್ಡಿಕೊಂಡು ದಾಸಪಂಥದ ಯುಗಮಾನವನ್ನು ಕಾವ್ಯಗಂಧದ ಮೂಲಕ ಪಸರಿಸಿದ ದಾರ್ಶನಿಕರು ಕನಕದಾಸರು. ಅವರ ಸಂಸ್ಮರಣೆಯಲ್ಲಿ ಅವರ ಚಿಂತನೆಗಳು ಮತ್ತೆ ಮತ್ತೆ ನಮ್ಮನ್ನ ಕಾಡುವಂತಾಗಬೇಕು. ಹಾಗಾದಾಗ ಮಾತ್ರ ಸಮ ಸಮಾಜದ ನಿರ್ಮಾಣ ಸಾಧ್ಯ. ಕೆಳ ಹಂತದಿಂದ ಮೇಲು ಹಂತಕ್ಕೆ ಮುಟ್ಟುವ ಸಾಂಸ್ಕೃತಿಕ ವ್ಯವಧಾನವನ್ನಂತೂ ಕನಕರಲ್ಲಿ ಅಪಾರವಾಗಿ ನಾವು ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳ್ಳಲಿವೆ. ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಕರ್ನಾಟಕ ತತ್ವಪದಕಾರರ ಸಮಗ್ರ ಸಾಹಿತ್ಯ ಸಂಪುಟಗಳ ಪ್ರಕಟಣೆಗಾಗಿ ಸಂತ ಕವಿ ಕನಕದಾಸರ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರಕ್ಕೆ ಎರಡು ಕೋಟಿ ಐವತ್ತೈದು ಲಕ್ಷ ಅನುದಾನವನ್ನು ನೀಡಿ ಸರ್ಕಾರವು ಪ್ರೋತ್ಸಾಹವನ್ನ ಮಾಡಿತ್ತು. ಕರಿಬಸವೇಶ್ವರರ ಮತ್ತು ನೀಲಗ್ರೀವರ ತತ್ವಪದಗಳು, ಗುರು ಬಸವಾಚಾರ್ಯ, ಚನ್ನಪ್ಪ ಕವಿ ಮತ್ತು ಇತರರ ತತ್ವಪದಗಳು.
ಚಿಕ್ಕಣ್ಣ ಅವರೇ, ಸಾನ್ನಿಧ್ಯವನ್ನು ವಹಿಸಿರುವಂತಹ ಕಾಗಿನೆಲೆ ಮಹಾಸಂಸ್ಥಾನ ಗುರು ಪ್ರಯತ್ನ ಪಟ್ಟಿದ್ರು. ಕನಕದಾಸರು ದಾಸಪಂಥದವರು, ಭಕ್ತಿ ಪಂಥದವರು, ಹರಿಭಕ್ತಿ ಪಂಥದವರು. ಅವರು ಹದಿನಾರು ಹದಿನೈದನೇ ಶತಮಾನದ ಕೊನೆ ಮತ್ತು ಹದಿನಾರನೇ ಶತಮಾನದ ಆರಂಭ ಭಾಗದಲ್ಲಿ ಆರಂಭದಲ್ಲಿ ಜನಿಸಿ ಕವಿತೆಗಳಲ್ಲಿ, ತಮ್ಮ ಕೀರ್ತನೆಗಳಲ್ಲಿ ತಮ್ಮದೇ ಆಗಿರುವಂತಹ ದೃಷ್ಟಿಕೋನದಿಂದ ಅದನ್ನ ಜನತೆಯ ಮುಂದೆ ಇಟ್ಟವರು. ತುಂಬಿ ತಂದರು. ಕನಕದಾಸರು ಮಾತ್ರ ಆ ತಂಬಿಗೆಯನ್ನ ಅದು ಇದ್ದಂತೆಯೇ ತಂದರು ಅಂತ ಹೇಳಿ. ಆಗ ಎಲ್ಲರೂ ಕೇಳಿದರು, ಇವನದನ್ನ ಸ್ವಚ್ಛ ಹೌದು, ಅನುಭಾವಿಗಳು ಹೌದು, ಕೀರ್ತನೆಕಾರರು ಹೌದು, ಅವರ ಬಗ್ಗೆ ಸುಮಾರು ಮೂವತ್ತು ಮೂವತ್ತೆರಡು ತೊಳೆದು ಆ ಮುಖಾಂತರವಾಗಿ ಸ್ವಚ್ಛಗೊಳಿಸ್ಕೊಳ್ತಾ ಇದ್ರು ಅನ್ನುವಂತಹ ಒಂದು ಪ್ರತೀತಿ. ಇದು ಕೂಡ ಏನನ್ನ ಹೇಳುತ್ತೆ? ನಮ್ಮನ್ನ ಮುನ್ನಡೆಸಬೇಕು ಮತ್ತು ಮುನ್ನಡೆಸುತ್ತೆ. ಕರ್ನಾಟಕದ ಒಂದು ವಿವೇಕದ ಬಹಳ ದೊಡ್ಡ ಪ್ರತೀಕವಾಗಿ ಕನಕದಾಸರು.
ಶ್ರೀಕಾಂತ ಚಿಕ್ಕಣ್ಣನವರು ಸಂತ ಕವಿ ಕನಕದಾಸ ಮತ್ತು ತತ್ವ ಪದಕಾರರ ಅಧ್ಯಯನ ಕೇಂದ್ರ ಬೆಂಗಳೂರು ಇದರ ಅಧ್ಯಕ್ಷರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಸಚಿವರಿಗೆ ಪ್ರಥಮ ಪ್ರತಿಯನ್ನಿತ್ತು ಗೌರವಿಸಿದ್ದಾರೆ. ತಾರತಮ್ಯಗಳ ವಿರುದ್ಧ ಸೊಲ್ಲೆತ್ತಿ ಬದುಕಿನ ಸಾರ್ಥಕತೆ ಮೆರೆದವರು ಕನಕದಾಸರು. ಕನಕದಾಸರ ಚಿಂತನೆ ಮೌಲ್ಯಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವುದು ಸ್ತುತ್ಯರ್ಹ ಕಾರ್ಯ. ಆ ದೆಸೆಯಲ್ಲಿ ಕಾರ್ಯನಿರ್ವಹಿಸಿದ ಬಹುಮುಖ್ಯ ಸಾಧಕರು ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರು. ಕರ್ನಾಟಕದ ಖ್ಯಾತ ವಿದ್ವಾಂಸರು. ಆಗಿನ ಬಳ್ಳಾರಿ, ಈಗಿನ ವಿಜಯನಗರ ಜಿಲ್ಲೆಯ ವ್ಯಾಸನಕೆರೆ ಗ್ರಾಮದಲ್ಲಿ ಹದಿನೈದನೇ ಜೂನ್ ಹತ್ತೊಂಬತ್ತು ನೂರ ನಲವತ್ತಾರರಂದು ಜನಿಸಿ ಮೈಸೂರು ವಿಶ್ವವಿದ್ಯಾಲಯದಿಂದ ಬಿಇ ಪದವಿ, ಕರ್ನಾಟಕ ವಿವಿಯಿಂದ ಬಿಎ ಪದವಿ, ಬೆಂಗಳೂರು ವಿವಿಯಿಂದ ಸಂಸ್ಕೃತ ಎಂಎ ಪದವಿ ಹಾಗೂ ರಾಷ್ಟ್ರೀಯ ಸಂಸ್ಕೃತ ವಿದ್ಯಾಪೀಠದಿಂದ ಪಿಎಚ್ಡಿ ಪದವಿಗಳ ಗಳಿಕೆ. ಬೆಂಗಳೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಣೆ. ದಾಸ ಸಾಹಿತ್ಯ ಕ್ಷೇತ್ರದಲ್ಲಿನ ಅನುಪಮ ಸೇವೆಯನ್ನು ಗುರುತಿಸಿ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರಿಗೆ ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನಕಶ್ರೀ ಪ್ರಶಸ್ತಿಯನ್ನು ನೀಡಲು ಹರ್ಷಿಸುತ್ತದೆ. ವಿಭಾಗದ ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸಿ ಎರಡ್ ಸಾವಿರದ ಎಂಟರ ದಶಂಬರದಲ್ಲಿ ಸೇವಾ ನಿವೃತ್ತರಾಗಿ ಪ್ರಸ್ತುತ ದಕ್ಷಿಣ ಕನ್ನಡದ ಉಪ್ಪಿನಂಗಡಿಯ ಸಮೀಪ ನೆಲೆಸಿದ್ದಾರೆ. ತಾಳ್ತಜೆಯವರ ಪ್ರಕಟಿತ ಕೃತಿಗಳು ಹದಿನೆಂಟು. ಅಲ್ಲದೆ ಅನೇಕ ಕನ್ನಡ ಮತ್ತು ಆಂಗ್ಲ ಲೇಖನಗಳು ಸಾಹಿತ್ಯಿಕ ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಭಾರತ ಜರ್ಮನಿ ಸಾಂಸ್ಕೃತಿಕ ವಿನಿಮಯ ಯೋಜನೆಯ ಅನ್ವಯ ಜರ್ಮನಿಯ ವಿಶ್ವವಿದ್ಯಾನಿಲಯಗಳಿಗೆ ಭೇಟಿ ನೀಡಿ ಕನ್ನಡ, ಕರ್ನಾಟಕ ವಿಷಯಗಳ ಕುರಿತು ವಿಶೇಷ ಉಪನ್ಯಾಸಗಳನ್ನು ನೀಡಿದ ಹಿರಿಮೆ ಡಾಕ್ಟರ್ ತಾಳ್ತಜೆ ವಸಂತಕುಮಾರ ಅವರದ್ದು.
ಇವರ ವಿದ್ವತ್ತಿಗಾಗಿ ಸಂತ ಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರವು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೆಯ ಸಾಲಿನ ಕನಕ ಗೌರವ ಪುರಸ್ಕಾರವನ್ನು ನೀಡಿ ಗೌರವಿಸುತ್ತಿದೆ. ಬಳ್ಳಾರಿ ಜಿಲ್ಲೆಯ ಬೊಮ್ಮಘಟ್ಟ ಗ್ರಾಮದ ಡಾಕ್ಟರ್ ಬಿ ಎಸ್ ಅನಿಲ್ ಕುಮಾರ್ ಅವರು ಹರಿದಾಸ ಲೋಕನೀತಿ ಅನುಸಂಧಾನದ ಆಧುನಿಕ ಮಾದರಿಗಳು ಎಂಬ ವಿಷಯದ ಮೇಲೆ ಪಿಎಚ್ಡಿ ಪದವಿಯನ್ನು ಪಡೆದಿದ್ದಾರೆ. ಪ್ರಸ್ತುತ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದಲ್ಲಿ ಸಹ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕನಕ ಕಾವ್ಯ ಪದ ವಿವರಣಾ ಕೋಶ, ಕನಕ ಕೀರ್ತನೆಗಳಲ್ಲಿ ಪದಗಳ ಸಾಂಸ್ಕೃತಿಕ ಕೋಶ, ಗೋಪಾಲದಾಸರು, ಅಭಿನವ ಶ್ರೀ ಪ್ರಾಣೇಶ ವಿಶ್ವಲರ ಸುಳಾದಿಗಳು, ಹೀಗೆ ಅನೇಕ ಕೃತಿಗಳನ್ನು ಸಂಪಾದಿಸಿದ್ದಾರೆ, ಪ್ರಕಟಿಸಿದ್ದಾರೆ. ಅವರ ಎಲ್ಲ ವಿದ್ವತ್ತನ್ನ ಪರಿಗಣಿಸಿ ಸಂತ ಕನಕದಾಸರಾಗಿ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನ ಪಡೆದುಕೊಂಡಂಥವರು ಡಾಕ್ಟರ್ ಎಚ್ ಎನ್ ಮುರಳೀಧರ. ಪ್ರತಿಕ್ರಿಯೆ, ತಂಬೂರಿ ಮೀಟಿದವ, ಪುರಂದರದಾಸರ ಅಭಿವ್ಯಕ್ತಿಯ ಅಧ್ಯಯನ, ಮಣ್ಣಿಂದ ಕಾಯ, ದಾಸ ಸಾಹಿತ್ಯ ಮೀಮಾಂಸೆ, ತನ್ನ ಮುಕ್ತಿಯು ಜಗದ ಹಿತವು, ಶಿಕಾಗೋ ಸಂದೇಶದ ಭ್ರಾತೃತ್ವ ಕಥನ, ಸುಳಿವ ಜಂಗಮ, ಅನಿಯಮ ಮುಂತಾದವು ಇವರ ಪ್ರಕಟಿತ ಕೃತಿಗಳು. ಇವರ ವಿದ್ವತ್ತಿಗಾಗಿ ಸಂತ ಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರವು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ಕನಕ ಗೌರವ ಪುರಸ್ಕಾರವನ್ನು ನೀಡಿ ಗೌರವಿಸುತ್ತಿದೆ.
ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಧಾನಸಭೆಯ ಉಪಾಧ್ಯಕ್ಷರಾದಂಥ ಶ್ರೀ ರುದ್ರಪ್ಪ ಲಮಾಣಿಯವರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಗಿಯವರ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀ ರೇವಣ್ಣ ಅವರ, ಮೇಲ್ಮನೆಯ ಸದಸ್ಯರು, ಸರ್ಕಾರದ ಮುಖ್ಯ ಸಚೇತಕರು ಆದಂಥ ಸಲೀಂ ಅಹಮದ್ ಅವರ, ಸಂತಕವಿ ಕನಕದಾಸ ಮತ್ತು ತತ್ವಪದ ಕಾರರ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ಕಾಕಾ ಚಿಕ್ಕಣ್ಣವರ, ಕನಕದಾಸರ ಬಗ್ಗೆ ಉಪನ್ಯಾಸವನ್ನು ನೀಡಿದಂಥ ಡಾಕ್ಟರ್ ಬಂಜಿಗೆರೆ ಜಯಪ್ರಕಾಶ್ ಅವರ, ಶ್ರೀ ರಾಮಚಂದ್ರಪ್ಪ ಅವರ, ವೀರಣ್ಣ ಜನ ವೀರಣ್ಣ ಅವರ, ಕುರುಬರ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆಹ್ವಾನಿತರ, ಈ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಎಲ್ಲ ಕನಕಶ್ರೀ ಮತ್ತು ಕನಕ ಗೌರವ ಪ್ರಶಸ್ತಿ ಪುರಸ್ಕೃತರ, ಮಾಧ್ಯಮದ ಗೆಳೆಯರೇ, ನಾನು ಈ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಸರ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಪ್ರತಿ ವರ್ಷ ಸರ್ಕಾರ ಅನೇಕ ಜಯಂತಿಗಳನ್ನು ಆಚರಣೆ ಮಾಡ್ತದೆ. ಅದರಲ್ಲಿ ಕನಕ ಜಯಂತ್ಯೋತ್ಸವವನ್ನು ಕೂಡ ಆಚರಣೆ ಮಾಡ್ತದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ಪ್ರತಿ ವರ್ಷ ಕನಕ ಜಯಂತ್ಯೋತ್ಸವ ಮಾಡ್ತಕ್ಕಂಥದ್ದು ಬಹಳ ಕಡಿಮೆ ಇತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿನಲ್ಲಿ ನಾನು ಸಾರಿಗೆ ಸಚಿವನಾಗಿದ್ದೆ. ಶ್ರೀ ಎಸ್ ಆರ್ bommai ಅವರು ಮುಖ್ಯಮಂತ್ರಿಯಾದರು. ಅವತ್ತು ಐನೂರನೇ ಕನಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ರು.
ಐನೂರನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ ಮೇಲೆ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಮತ್ತೆ ಕೇಂದ್ರ ಬೆಂಗಳೂರಿನಲ್ಲಿ ಕನಕ ಜಯಂತ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಆಯಿತು. ನನಗೆ ಐನೂರನೇ ಜಯಂತ್ಯೋತ್ಸವ ಆಚರಣೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ಅವತ್ತು ಕನಕದಾಸರ ಕಾವ್ಯ, ಕೀರ್ತನೆಗಳು, ಮುಂಡಿಗೆಗಳು ಇವೆಲ್ಲವನ್ನೂ ಕೂಡ ಕರ್ನಾಟಕದ ಜನರಿಗೆ ಕಡಿಮೆ ದುಡ್ಡಿನಲ್ಲಿ ಸಿಗ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿತು. ಆಗ ಒಂದು ಸಮಿತಿಯನ್ನ ರಚನೆ ಮಾಡಿದ್ದು, ದೇಜಗೌ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದು. ಜವರೇಗೌಡರು ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ರು. ಆ ಸಮಿತಿಯವರು ಬಹಳ ಸರಳವಾಗಿ ಕನಕದಾಸರ ರಚನೆ ಮಾಡಿದಂಥ ಕಾವ್ಯಗಳು, ಕೀರ್ತನೆಗಳು, ಮುಂಡಿಗೆಗಳನ್ನ ಮಾಡಿಕೊಟ್ರು. ಅದನ್ನ ಪ್ರಿಂಟ್ ಮಾಡಿಸಿ ಸರ್ಕಾರ ಜನರಿಗೆ ಕಮ್ಮಿ ದುಡ್ಡಿನಲ್ಲಿ ಸಿಗದ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಯಾಕಂದ್ರೆ ಕನಕದಾಸರ ಬಗ್ಗೆ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ, ಕನಕದಾಸರ ಬಗ್ಗೆ ತಿಳ್ಕೋಬೇಕಾಗ್ತದೆ. ಈಗ ಕನಕಶ್ರೀ ಪ್ರಶಸ್ತಿ ಭಾಜನರಾದಂಥ ಡಾಕ್ಟರ್ ವ್ಯಾಸಂಕೆರೆ ಪ್ರಭಂಜನಾಚಾರ್ಯ ಪ್ರಭಂಜನಾಚಾರ್ಯ ಅವರು ಕನಕದಾಸರ ಬಗ್ಗೆ ಮಾತಾಡಿದರೆ ಅವರು ಕನಕಶ್ರೀ ಪ್ರಶಸ್ತಿಗೂ ಕೂಡ ಅವ್ರನ್ನ ಆಯ್ಕೆ ಮಾಡೋದು. ನಾನು ಮಾಡಿಲ್ಲ, ಸಮಿತಿ ಮಾಡಿದ್ದಾರೆ. ನೀವು ಕನಕದಾಸರ ಬಗ್ಗೆ ಅಪಾರವಾದಂಥ ಕೆಲಸ ಮಾಡಿದ್ದೀರಿ ಅಂತ ನಿಮ್ಮ ಹೆಸರು ಮಾಡಿದ್ದಾರೆ. ನಾನು ನಿಮ್ಮ ಹೆಸರನ್ನ ಅನುಮೋದನೆ ಮಾಡಿದ್ದೀನಿ. ಯಾಕೆ ಮಾಡಿದೆ ಅಂತಂದ್ರೆ, ಇದಕ್ಕೆ ಜಾತಿ ಧರ್ಮ ಮುಖ್ಯ ಅಲ್ಲ. ಯಾರು ಕನಕದಾಸರ ಬಗ್ಗೆ ಕೆಲಸ ಮಾಡಿದ್ದಾರೆ, ಕನಕದಾಸರ ಬರಹಗಳು, ಕನಕದಾಸರ ವಿಚಾರಗಳು, ಕನಕದಾಸರ ಮಾಡಿದಂಥ ಸಮಾಜ ಸುಧಾರಣೆಯ ಕೆಲಸಗಳು, ಇವನ್ನ ಜನಗಳಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಯಾಕಂತಂದ್ರೆ ನಾವೆಲ್ಲರೂ ಕೂಡ ಇತಿಹಾಸ ಅರ್ಥ ಮಾಡ್ಕೊಂಡಾಗ್ಲೇನೆ ಭವಿಷ್ಯ ರೂಪಿಸಲಿಕ್ಕೆ ಸಾಧ್ಯ.
ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯ ಇತಿಹಾಸ ತಿಳ್ಕೋಬೇಕು ನಾವೆಲ್ಲರೂ. ಇತಿಹಾಸ ಗೊತ್ತಾದ್ರೆ ನಾವು ಸರಿ ದಾರಿನಲ್ಲಿ ನಡೀಲಿಕ್ಕೆ ಅನುಕೂಲ ಆಗ್ತದೆ. ಇತಿಹಾಸನೇ ಗೊತ್ತಿಲ್ಲದೆ ಹೋದ್ರೆ ತಪ್ಪುಗಳನ್ನು ತಿದ್ಕೊಳ್ಳೋದು ಹೆಂಗೆ, ಸಮಾಜದಲ್ಲಿ ಬದಲಾವಣೆ ತರೋದು ಹೆಂಗೆ? ಅದಕ್ಕೆ ಅವ್ರು ಹೇಳಿದ್ರು, ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಇವೆರಡೂ ಕೂಡ ಕನ್ನಡ ಸಾಹಿತ್ಯದ ಭಾಗ ಆದರೂ ಕೂಡ ಬಹಳ ಕನ್ನಡ ಸಾಹಿತ್ಯದಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರಗಳನ್ನು ವಹಿಸಿದೆ. ಬಸವಾದಿ ಶರಣರು ಅವತ್ತು ಹೇಳಿದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಅದೇ ಕನಕದಾಸರು ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಬಲ್ಲಿರ. ಎರಡು ಒಂದೇ ಸಂದೇಶಗಳು ಸಮಾಜಕ್ಕೆ, ಎರಡು ಒಂದೇ ಸಂದೇಶಗಳು. ನಾವೆಲ್ಲ ಮನುಷ್ಯರಪ್ಪ, ಮನುಷ್ಯರಲ್ಲಿ ವಿಂಗಡಣೆ ಮಾಡೋದು ಬೇಡ. ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೇ ಹೊರತು ಮನುಷ್ಯ ಮನುಷ್ಯನನ್ನ ದ್ವೇಷಿಸಬಾರದು. ಇದನ್ನ ಹದಿನಾರನೇ ಶತಮಾನದಲ್ಲಿ ಕನಕದಾಸರು, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಇದನ್ನು ಬಹಳ ಹೇಳಿದ್ದಾರೆ. ಬಹಳ ಸುಲಭವಾಗಿ ನಾನು ಒಪ್ಕೋತೀನಿ ಅಂತ ಅಂತ ಅನ್ಕೋತೀನಿ ಆಚಾರ್ಯರು. ಆ ಧರ್ಮ ಅಂದ್ರೆ ಏನು ಅಂತ ಬಸವಾದಿ ಶರಣರು ಬಹಳ ಸುಲಭವಾಗಿ ಹೇಳಿದ್ದಾರೆ. ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮವ್ಯಾವುದಯ್ಯ ಅಲ್ವಾ? ಎಷ್ಟು ಸುಲಭವಾಗಿ ಹೇಳಿದ್ದಾರೆ ನೋಡಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.